ಇವಿಗಳಿಗೆ Modi ಫಾಸ್ಟ್ ಚಾರ್ಜ್, EV ಗಾಡಿಗಳಿಗೆ ಭಾರಿ Subsidy, 10,000 ಕೋಟಿ 30 ಲಕ್ಷ ವಾಹನ, ಪೆಟ್ರೋಲ್ ಡೀಸೆಲ್ ಗಾಡಿ ಏನಾಗುತ್ತೆ? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, 60ರ ದಶಕದಲ್ಲಿ ಭಾರತ ಹಸಿರು ಕ್ರಾಂತಿಗೆ ನಾಂದಿ ಹಾಡಿತ್ತು. ಪರಿಣಾಮ ತುತ್ತು ಅನ್ನಕ್ಕೂ ಪರದಾಡುತ್ತಿದ್ದ ದೇಶ 10 ವರ್ಷದಲ್ಲಿ ವಿಶ್ವದ ಟಾಪ್ ಫುಡ್ ಎಕ್ಸ್ಪೋರ್ಟರ್ಗಳಲ್ಲಿ ಒಂದಾಗಿತ್ತು. ಅದಾಗಿ 4-5 ದಶಕಗಳ ಬಳಿಕ ಮತ್ತೆ ಭಾರತದಲ್ಲಿ ಹಸಿರು ಕ್ರಾಂತಿ ಸದ್ದು ಮಾಡ್ತಾ ಇದೆ. ಆದರೆ ಈ ಹಸಿರು ಕ್ರಾಂತಿ ಬೆಳೆ ಬಗ್ಗೆ ಅಲ್ಲ, ಬೆಲೆ ಬಾಳೋ ವಾಹನಗಳ ಬಗ್ಗೆ. Electric ವಾಹನಗಳ ವಿಚಾರದಲ್ಲಿ ಭಾರತದಲ್ಲಿ ದೊಡ್ಡ ಸಂಚಲನ ಆಗ್ತಾ ಇದೆ. ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ಸರ್ಕಾರ ಹೊಸ EV package ಅನ್ನು ಅನೌನ್ಸ್ ಮಾಡಿದೆ. 10,000 ಕೋಟಿಯ PM E drive ಯೋಜನೆಯನ್ನ ಲಾಂಚ್ ಮಾಡಿದೆ Modi 3.0. Bike, auto, bus ಸೇರಿದ ಹಾಗೆ ಸುಮಾರು 30 ಲಕ್ಷ Electric ವಾಹನಗಳು ಈ ಸ್ಕೀಮ್ ಅಡಿ ಬರಲಿವೆ. ಭಾರತದ EV ಸೆಕ್ಟರ್ನಲ್ಲೇ ಇದನ್ನ ಗೇಮ್ ಚೇಂಜರ್ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಏನಿದು PM E drive? ನಿಜವಾಗ್ಲೂ ಇದು ಭಾರತದ Automobile ಇಂಡಸ್ಟ್ರಿಯನ್ನ ಚೇಂಜ್ ಮಾಡುತ್ತಾ? ಪೆಟ್ರೋಲ್ ಡೀಸೆಲ್ ವಾಹನಗಳು ಕಾಣೆಯಾಗಿ EV ಗಾಡಿಗಳು ಬಂದ್ಬಿಡ್ತಾವ? ಈ ಸ್ಕೀಮ್ನ Subsidy ಪಡೆಯೋದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಫೇಮ್ಗೆ ಗುಡ್ ಬೈ, ಶುರು Modi Subsidy ಡ್ರೈವ್. ಇಡೀ ಜಗತ್ತು ಈಗ ಸಾಂಪ್ರದಾಯಿಕ ಪೆಟ್ರೋಲ್ ಡೀಸೆಲ್ ವಾಹನಗಳಿಂದ ಹಸಿರು ಇಂಧನಗಳಿಗೆ ಮುಖ ಮಾಡ್ತಾ ಇದೆ. ಭಾರತದಲ್ಲೂ ಕೂಡ EV ವಾಹನಗಳಿಗೆ ಪುಷ್ ಕೊಡಬೇಕು ಅನ್ನೋ ದೊಡ್ಡ ಕೂಗಿತ್ತು. ಈಗಾಗಲೇ 2015ರಲ್ಲಿ Modi ಸರ್ಕಾರ FAME, Faster Adoption and Manufacturing of Hybrid and Electric Vehicles ಅನ್ನೋ ಸ್ಕೀಮ್ ಜಾರಿ ಮಾಡಿತ್ತು. ಈ ಯೋಜನೆಯಲ್ಲಿ Automobile ಕಂಪನಿಗಳು Electric ವಾಹನಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂತೆ Subsidy ಮೂಲಕ ಉತ್ತೇಜನ ಕೊಡಲಾಗ್ತಾ ಇತ್ತು. ಆದರೆ ಮಾರ್ಚ್ನಲ್ಲಿ ಈ ಯೋಜನೆ ಎಂಡ್ ಆಗಿದ್ರಿಂದ ಸರ್ಕಾರ ಹೊಸ ಸ್ಕೀಮ್ ತಗೊಂಬಂದಿದೆ. ಬುಧವಾರ ರಾತ್ರಿ ಸಭೆ ಸೇರಿದ್ದ ಕೇಂದ್ರ Cabinet ಈ PM E Drive, PM Electric Drive Revolution in Innovative Vehicle Enhancement ಅನ್ನೋ ಯೋಜನೆಯನ್ನು ಓಕೆ ಮಾಡಿದೆ. ಆದರೆ ಫೇಮ್ಗಿಂತ PM E ಡ್ರೈವ್ನಲ್ಲಿ ಒಂದು ದೊಡ್ಡ ಚೇಂಜ್ ಇದೆ. ಆಗಲೇ ಹೇಳಿದ ಹಾಗೆ ಫೇಮ್ನಲ್ಲಿ ವಾಹನ ತಯಾರಕ ಕಂಪನಿಗಳಿಗೆ Subsidy ಹೋಗ್ತಾ ಇತ್ತು. ಅದರ ಪರಿಣಾಮ ಅವರು ಕಮ್ಮಿ ರೇಟಿಗೆ ಕಾರನ್ನು ಕೊಡೋಕಾಗ್ತಾ ಇತ್ತು ಇವಿಗಳನ್ನು. ಆದರೆ ಈ ಹೊಸ ಯೋಜನೆಯಲ್ಲಿ ನೇರವಾಗಿ ವಾಹನ ಖರೀದಿ ಮಾಡೋ ಗ್ರಾಹಕರ ಅಕೌಂಟಿಗೆ ದುಡ್ಡು ಹಾಕಲಾಗುತ್ತೆ. ವೆಹಿಕಲ್ ಪರ್ಚೇಸ್ ಮಾಡುವಾಗ ಆಧಾರ್ ಮೂಲಕ ಗ್ರಾಹಕರು ಈ ವೋಚರ್ನ ಪಡೆಯಬಹುದು. ಅದನ್ನು ಬಳಸಿ Subsidy ಯನ್ನು ತಗೋಬಹುದು. 2 ವರ್ಷಗಳ ಕಾಲ ಈ ಸ್ಕೀಮ್ಗೆ ಬರೋಬ್ಬರಿ 10,900 ಕೋಟಿ ರೂಪಾಯಿ, ಆಲ್ಮೋಸ್ಟ್ 11,000 ಕೋಟಿ ರೂಪಾಯಿ ಮೀಸಲಿಡಲಾಗ್ತಿದೆ. ಇದರಿಂದ 24.79 ಲಕ್ಷ Electric Two Wheeler ಗಳು ಹಾಗೂ 3.16 ಲಕ್ಷ ಇ ರಿಕ್ಷಾ ವಾಹನ ಖರೀದಿದಾರರಿಗೆ ನೆರವಾಗುತ್ತೆ ಅಂತ ಸರ್ಕಾರ ಹೇಳಿದೆ. 9 ಮಹಾನಗರಗಳಲ್ಲಿ ಇ Bus, ಆಂಬ್ಯುಲೆನ್ಸ್, ಟ್ರಕ್ಗಳಿಗೂ EV ಸ್ಪರ್ಶ.
ಅಷ್ಟೇ ಅಲ್ಲ, ಈ ಸ್ಕೀಮ್ ಅಡಿ ರಾಜ್ಯಗಳಿಗೆ 14,028 ಇ ಬಸ್ಗಳು ಕೂಡ ಸಿಗ್ತವೆ. 14,028 ಇ ಬಸ್ಗಳು. ಇದಕ್ಕೆ ಪ್ರತ್ಯೇಕವಾಗಿ 4,391 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಕೇಂದ್ರ ಸರ್ಕಾರದ CSL ಸಂಸ್ಥೆ ಡಿಮಾಂಡ್ ನೋಡಿಕೊಂಡು ದೇಶದ 9 ಮಹಾನಗರಗಳಿಗೆ ಯಾರಿಗೆ ಎಷ್ಟು ಬಸ್ ಬೇಕು ಅಂತ ಡಿಸೈಡ್ ಮಾಡುತ್ತೆ. 40 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇರೋ ದಿಲ್ಲಿ, ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಅಹಮದಾಬಾದ್, ಸೂರತ್, ಬೆಂಗಳೂರು, ಪುಣೆ, ಹೈದರಾಬಾದ್ ನಗರಗಳು ಈ ಬಸ್ಗಳನ್ನು ಪಡೆಯಲಿವೆ. ಕೆಲ ಕಡೆ ಇಂಟರ್ ಸಿಟಿ ಹಾಗೂ ಇಂಟರ್ ಸ್ಟೇಟ್ಗೂ ಕೂಡ ಈ ಬಸ್ಗಳನ್ನು ಕೊಡಲಾಗುತ್ತೆ. ಇನ್ನು PM E drive ಯೋಜನೆ ಅಡಿಯಲ್ಲಿ Electric ಆಂಬ್ಯುಲೆನ್ಸ್ಗಳನ್ನು ಕೂಡ ಖರೀದಿ ಮಾಡಲಾಗುತ್ತೆ. ಅದಕ್ಕಾಗಿ ಪ್ರತ್ಯೇಕವಾಗಿ 500 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಹಾಗೆ ಈ ಟ್ರಕ್ಗಳು, Electric ಟ್ರಕ್ಗಳಿಗೂ ಕೂಡ 500 ಕೋಟಿ ರೂಪಾಯಿ Subsidy ಯನ್ನು ಕೊಡಲಾಗುತ್ತೆ. ಅಂದಹಾಗೆ ಭಾರತದಲ್ಲಿ ಚಾರ್ಜಿಂಗ್ ಪಾಯಿಂಟ್ಗಳ ಕೊರತೆಯಿಂದ ಜನ Electric ಗಾಡಿ ತಗೊಳ್ಳೋಕೆ ಹಿಂಜರಿತಾ ಇದ್ರು. ಆದರೆ PM E drive ಸ್ಕೀಮ್ನಲ್ಲಿ ಆ ಸಮಸ್ಯೆಯನ್ನು ಕೂಡ ಅಡ್ರೆಸ್ ಮಾಡೋ ಪ್ರಯತ್ನ ಮಾಡಲಾಗಿದೆ. ಸರ್ಕಾರ Electric ವಾಹನಗಳು ಹೆಚ್ಚಿರೋ ಆಯ್ದ ನಗರಗಳಲ್ಲಿ 88,500 Electric ವೆಹಿಕಲ್ ಚಾರ್ಜರ್ಗಳನ್ನು ಅಳವಡಿಸೋಕೆ ಮುಂದಾಗಿದೆ. ದೇಶದ ಪ್ರಮುಖ ನಗರಗಳಲ್ಲಿ EVPCS electric vehicle public charging ಸ್ಟೇಷನ್ಗಳು ತಲೆ ಎತ್ತಲಿವೆ. ಕೆಲವೊಂದು ಹೈವೇಗಳಲ್ಲೂ ಕೂಡ ಈ EVPCS ಬರಲಿವೆ. ಇಲ್ಲಿ 4 ವೀಲರ್ EVಗಳಿಗಾಗಿ 22,100 ಫಾಸ್ಟ್ ಚಾರ್ಜರ್ಗಳು, ಈ ಬಸ್ಗಳಿಗಾಗಿ 1,800 ಫಾಸ್ಟ್ ಚಾರ್ಜರ್ಗಳು, ಹಾಗೆ 2 ವೀಲರ್ 3 ವೀಲರ್ EVಗಳಿಗೆ 48,400 ಫಾಸ್ಟ್ ಚಾರ್ಜರ್ಗಳು ಬರಲಿವೆ. ಈ EVPCSಗಳಿಗಾಗಿ ಮತ್ತೆ 2,000 ಕೋಟಿ ರೂಪಾಯಿ ಇಡಲಾಗಿದೆ. ಸರ್ಕಾರ ತಾನೇ ಚಾರ್ಜರ್ ಹಾಕೊಂಡು ಕೂರೋದಕ್ಕೆ ಇಲ್ಲಿ ಚಾರ್ಜಿಂಗ್ ದೊಡ್ಡ ಪ್ರಾಬ್ಲಮ್. ಯಾಕಂದರೆ ಈಗ ಪೆಟ್ರೋಲ್ ಬಂಕಲ್ಲಿ ಗಾಡಿ ಕ್ಯೂ ಇದ್ದರೆ ಬೇಗ ಬೇಗ ಅದು ಖಾಲಿ ಆಗುತ್ತೆ. 10 ಗಾಡಿ ಇದ್ದರೂ ಕೂಡ ಒಂದು ಕಾಲು ಗಂಟೆಯಲ್ಲಿ ಖಾಲಿಯಾಗಿ ನಿಮ್ಮ ಗಾಡಿಗೆ ನೀವು ಫ್ಯೂಲ್ ಹಾಕಿಸ್ಬೋದು. ಯಾಕಂದರೆ ತುಂಬಿಸಿದ್ರಾಯ್ತು, ಕಳಿಸಿದ್ರಾಯ್ತು. ಆದರೆ ಚಾರ್ಜಿಂಗ್ಗೆ ಏನಿಲ್ಲ ಅಂದರೂ ಅರ್ಧ ಗಂಟೆ 1 ಗಂಟೆ ಇಡಬೇಕಾ? ಫಾಸ್ಟ್ ಚಾರ್ಜ್ ಅಂದರೂ ಕೂಡ ಅರ್ಧ ಗಂಟೆನಾದ್ರು ಮಿನಿಮಮ್ ಇಡಲೇಬೇಕಾ ನೀವು ಕಾರ್ನ? ಅದು ಕಷ್ಟ. ಒಂದೊಂದು ಕಾರಿಗೆ ಅಷ್ಟು ಟೈಮ್ ಕೊಡೋದು, ಅಷ್ಟು ದೊಡ್ಡ ಪಾರ್ಕಿಂಗ್ ಜಾಗ ಬೇಕು, ಆ ಥರದ್ದು ತುಂಬ ಈ ರೀತಿ ಚಾರ್ಜಿಂಗ್ ಪಾಯಿಂಟ್ಗಳು ಬೇಕಾಗತ್ತೆ. ಸರ್ಕಾರ ಯಾಕೆ ಈ ರೀತಿ ಐಡಿಯಾ ಮಾಡಬಾರ್ದು? ಎಲ್ಲ ಕಾರುಗಳಲ್ಲೂ ಒಂದೇ ರೀತಿಯ ಚಾರ್ಜಿಂಗ್ ಪಾಯಿಂಟ್ ಕೊಡಬೇಕು ಅನ್ನೋ ರೂಲ್ಸ್ ಮಾಡೋದು. ಎಲ್ಲ ಕಾರುಗಳಲ್ಲೂ ಒಂದೇ ರೀತಿಯ ಚಾರ್ಜಿಂಗ್ ಪಾಯಿಂಟ್ ಅಂದರೆ ಪೋರ್ಟ್, ಚಾರ್ಜರ್ ಕೂಡ ಸೇಮ್, ಒಂದೇ ಡಿಸೈನ್, ಚಾರ್ಜಿಂಗ್ ಪೋರ್ಟ್ ಮತ್ತು ಡಿಸೈನ್ ಒಂದೇ ರೀತಿ ಮಾಡಿದ್ರೆ, ಈಗ ಮೊಬೈಲಲ್ಲಿ ಟೈಪ್ C ಹೇಗಿದೆಯೋ ಹಾಗೆ ಎಲ್ಲ ಕಾರ್ಗಳಿಗೂ ಸೇಮ್ ಮಾಡಿದ್ರೆ ಆಗ ಒಂದು ಸಾಧ್ಯ ಆಗುತ್ತೆ, ಯಾವುದೇ ಚಾರ್ಜಿಂಗ್ ಸ್ಟೇಷನಲ್ಲಿ ಯಾವುದೇ ಕಾರನ್ನ ಚಾರ್ಜ್ ಮಾಡ್ಬೋದು ಅಂತ ಆಗುತ್ತೆ. ಅದು ಒಂದಾಯಿತು. ನಂಬರ್ 2, ಯಾರು ಬೇಕಾದರೂ ಖಾಸಗಿ ವ್ಯಕ್ತಿಗಳು, ಮನೆ ಇರೋರು, ಮನೆ ಮುಂದೆ ಚೂರು ಅಂಗಳ ಇರೋರು, ಯಾರು ಬೇಕಾದರೂ ಅವರ ಮನೆಯಲ್ಲಿ ಚಾರ್ಜಿಂಗ್ ಪಾಯಿಂಟನ್ನು ಇಡಬಹುದು. ಅದಕ್ಕೊಂದು ರೂಲ್ ಮಾಡಿದ್ರೆ ಆಯಿತು, ನಿರ್ದಿಷ್ಟ ಮಾನದಂಡಗಳನ್ನು ಸೆಟ್ ಮಾಡಿದ್ರೆ ಆಯಿತು. ಇಂತಿಂಥ ವೋಲ್ಟೇಜ್ನ ಪವರ್ ಸಪ್ಲೈ ತೊಗೊಂಡಿರಬೇಕು, ಇಂತಿಂಥ ಡಿವೈಸನ್ನು ಇಟ್ಕೊಂಡಿರಬೇಕು. ಅಂದರೆ ನೀವು ಚಾರ್ಜರ್ ಯೂನಿವರ್ಸಲ್ ಮಾಡಿಬಿಟ್ರೆ, ಎಲ್ಲ ಗಾಡಿಗೂ ಒಂದೇ ರೀತಿ ಚಾರ್ಜರ್ ಅಂತ ಮಾಡಿಬಿಟ್ರೆ ಅದೇನಷ್ಟು ಪ್ರಾಬ್ಲಮ್ ಆಗಲ್ಲ. ಬಟ್ ಇಂತಿಷ್ಟು ವೋಲ್ಟೇಜ್ನ ಕರೆಂಟ್ ಸಪ್ಲೈ ನೀವು ಮನೆಗೆ ತಗೊಳ್ತಾ ಇರಬೇಕು. ಹಾಗೂ ಸೇಫ್ಟಿಗೆ ಒಂದಷ್ಟು ಮಾನದಂಡಗಳನ್ನು ರೂಪಿಸಿ ಒಂದಷ್ಟು ಅದಕ್ಕೆ ಇನೋವೇಷನ್ ಮಾಡಿದ್ರೆ ಯಾವ ರೀತಿ ಡಿವೈಸ್, ಚಾರ್ಜಿಂಗ್ ಸ್ಟೇಷನ್ ಹೇಗೆ ಅಂತ ಹೇಳಿ ಯಾರು ಬೇಕಾದರೂ ಭಾರತದಾದ್ಯಂತ ಪ್ರತಿ ಮನೆಯವರು ಯಾರು ಬೇಕಾದರೂ ಕೂಡ ಚಾರ್ಜಿಂಗ್ ಸ್ಟೇಷನ್ನ ಇಟ್ಟು ಅದಕ್ಕೊಂದು ಆ್ಯಪ್ ಮಾಡಬೇಕು ಸರ್ಕಾರ ಅಥವಾ ಖಾಸಗಿಯವರು ಯಾರಾದರೂ ಕೂಡ ಒಂದೇ ಆ್ಯಪ್ ಇಡೀ ಭಾರತದಾದ್ಯಂತ. ಅದರಲ್ಲಿ ಅವರು ಅಪ್ಡೇಟ್ ಮಾಡ್ಕೋಬೇಕು ಅವ್ರನ್ನವರು ಮನೆಯವರು ಅವರಲ್ಲಿ EV ಸ್ಟೇಷನನ್ನು ಮಾಡ್ಕೊಂಡಿರೋರು. ಆ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ಪ್ರತಿಯೊಬ್ಬನಿಗೂ ಕೂಡ, ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಎಲ್ಲೆಲ್ಲಿ ಆ EV charging ಸ್ಟೇಷನ್ಗಳಿವೆ, ಯಾವ ಹೋಟೆಲಲ್ಲಿದೆ, ಓಕೆ ನೆಕ್ಸ್ಟ್ ಒಂದು 20 ಕಿಲೋಮೀಟ್ರಲ್ಲಿ ಯಾವ ಮನೇಲಿದೆ, ಈ ರೀತಿ ನೋಡೋಕೆ ಸಾಧ್ಯ ಆಗಿಬಿಟ್ರೆ EV ವಿಚಾರದಲ್ಲಿ ರೆವಲ್ಯೂಷನೇ ಯಾಕಾಗಲ್ಲ ಗೊತ್ತಿಲ್ಲ. ಈ ಐಡಿಯಾದಲ್ಲಿ ತುಂಬ ಸಮಸ್ಯೆಗಳು ಇರಬಹುದು. ಇವು ಓದ್ತಾ ಓದ್ತಾ ಈ ರೀತಿದೊಂದು ಥಾಟ್ ಬಂತು, ಅದನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ನೀವು ನೋಡೋಣ, ಕಮೆಂಟ್ ಮಾಡಿ ಸರ್ಕಾರ ಯಾಕೆ ಈ ರೀತಿ ಮಾಡಬಾರ್ದು ಅಂತ. ಚೆನ್ನಾಗಿದೆ, ವರ್ಕ್ ಆಗುತ್ತೆ ಅಂತ ಹೇಳಿ ನಮ್ಮಲ್ಲೂ ಕೂಡ ಕೆಲವು ತಜ್ಞರು ನೋಡ್ತಾ ಇದ್ದವರು ಹೇಳಿದ್ರೆ ಇದನ್ನು ಟ್ಯಾಗ್ ಮಾಡಿ ಸರ್ಕಾರಕ್ಕೆ, ನೋಡೋಣ ಇದರಿಂದ ಏನಾದರೂ ಕೂಡ ಉಪಯೋಗ ಆದರೆ ಆಗಲಿ. ಈ ಬಸ್ ಓಡಿಸೋಕೆ ಟಾಟಾ, ಖಾಸಗಿಯವರಿಗೆ ಸರ್ಕಾರದ ದುಡ್ಡು. PM E drive ಸ್ಕೀಮ್ನಲ್ಲಿ ಅನೌನ್ಸ್ ಮಾಡಿರೋ ಬಸ್ಸುಗಳು ಕೇವಲ ಮಹಾನಗರಗಳಿಗೆ ಮಾತ್ರ ಸೀಮಿತ. ಆದರೆ ಭಾರತ ನಿಜಕ್ಕೂ ಹಸಿರು ಕ್ರಾಂತಿ ಆಗಬೇಕು ಅಂತ ಹೇಳಿದ್ರೆ ಭಾರತದಲ್ಲಿ KSRTC ಅಂತಹ ರಾಜ್ಯ ಸರ್ಕಾರಿ ಬಸ್ಗಳು Electric ಆಗಬೇಕು. ಹೀಗಾಗಿ ಕೇಂದ್ರ ಸರ್ಕಾರ PM E bus Seva payment security mechanism ಅನ್ನೋ ಬಸ್ಗಳಿಗಾಗಿನೇ ಪ್ರತ್ಯೇಕ ಸ್ಕೀಮನ್ನು ಅನೌನ್ಸ್ ಮಾಡಿದೆ. Electric ಬಸ್ಗಳು ಸಾಮಾನ್ಯ ಬಸ್ಗಳಿಗಿಂತ ಕಾಸ್ಟ್ಲಿ ಅಪ್ಫ್ರಂಟ್ ಖರ್ಚಿರುತ್ತೆ, ಅಂದರೆ ಬ್ಯಾಟ್ರಿದೇ ಕಾಸ್ಟ್ ತುಂಬ ಆಗ್ಬಿಡುತ್ತೆ. ಜೊತೆಗೆ ಅವುಗಳಿಂದ ಬರೋ ಆದಾಯ ಕೂಡ ಕಮ್ಮಿ ಅನ್ನೋ ಲೆಕ್ಕಾಚಾರ ಇದೆ. ಹೀಗಾಗಿ ಸರ್ಕಾರಿ ಸಾರಿಗೆ ಸಂಸ್ಥೆಗಳು Electric ತಂಟೆಗೆ ಜಾಸ್ತಿ ಹೋಗ್ತಾ ಇರಲಿಲ್ಲ. ಎಲ್ಲೋ BMTC ಅಂತ ಆರ್ಥಿಕವಾಗಿ ಒಂದು ಮಟ್ಟಿಗೆ ಪರವಾಗಿಲ್ಲ ಅನ್ನೋ ಸಂಸ್ಥೆಗಳು ಪರ್ಚೇಸ್ ಮಾಡ್ತಾ ಇದ್ವು. ಹೀಗಾಗಿ GCC ಮಾಡೆಲ್ನಲ್ಲಿ PPP ಅನುಸರಿಸ್ತಾ ಇದ್ವು, ಖಾಸಗಿಯವರೊಂದಿಗೆ ಕೈ ಜೋಡಿಸ್ತಾ ಇದ್ವು. ಅಂದರೆ ಉದಾಹರಣೆಗೆ ಈಗ ನಮ್ಮ BMTC Tata ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ. ಟಾಟಾ BMTCಗೆ 120 AC ಬಸ್ಗಳನ್ನು ಕೊಟ್ಟಿದೆ. ಇನ್ನು 900 ಬಸ್ಗಳು ಬರಬೇಕಾಗಿದೆ. ಈ ಕಂಡಕ್ಟರ್ ಮಾತ್ರ BMTC ಅವರು, ಉಳಿದಿದ್ದೆಲ್ಲ ಟಾಟಾ ನೋಡ್ಕೊಳ್ಳುತ್ತೆ. ಬಸ್ ಖರೀದಿ, ಮೇಂಟೆನೆನ್ಸ್, ಆಪರೇಷನ್ಸ್ ಖರ್ಚೆಲ್ಲ ಟಾಟಾದೆ. ಇದಕ್ಕೆ ಪ್ರತಿಯಾಗಿ BMTC ಪ್ರತಿ ಕಿಲೋಮೀಟರ್ಗೆ 41 ರೂಪಾಯಿ ಅಂತ ಟಾಟಾಗೆ ಪೇ ಮಾಡ್ತಾ ಇತ್ತು. ಏನಿಲ್ಲ ಅಂದರೂ ಒಂದು ಬಸ್ ದಿನಕ್ಕೆ 200 ಕಿಲೋಮೀಟರ್ ಓಡಬೇಕು. ಈ ಮಾಡೆಲ್ ಪ್ರಕಾರ ಬಸ್ಸಿನ ಅಪ್ಫ್ರಂಟ್ ಕಾಸ್ಟ್ ಎಲ್ಲ ಖಾಸಗಿಯವರದ್ದು. ಅದಕ್ಕೆ ಪ್ರತಿಯಾಗಿ ತಿಂಗಳಿಗೆ ಇಂತಿಷ್ಟು ಫಿಕ್ಸ್ಡ್ ಹಣ ಅವ್ರಿಗೆ ಹೋಗುತ್ತೆ. ಪ್ಯಾಸೆಂಜರ್ ಇಲ್ಲ, ಡಿಮಾಂಡ್ ಕಮ್ಮಿ ಅನ್ನೋ ಹೊರೆ ಎಲ್ಲ ಸರ್ಕಾರಿ ಸಾರಿಗೆ ಸಂಸ್ಥೆಗಳದ್ದು. ಯಾಕಂದರೆ ಟಿಕೆಟ್ ಕಲೆಕ್ಷನ್ ಕಾಸ್ಟ್ ಅವರ ಕೈಯಲ್ಲೇ ಇರುತ್ತೆ. ಖಾಲಿ ಬಸ್ ಹೊಡೆದ್ರು ಕೂಡ ಕಿಲೋಮೀಟರ್ಗೆ ಇಷ್ಟಂತ ಅವ್ರು ಪ್ರೈವೇಟ್ನವ್ರಿಗೆ ಕೊಡಲೇಬೇಕು. ಸೇಮ್ ಟೈಮ್ ಜಾಸ್ತಿ ಟಿಕೆಟ್ ಕಲೆಕ್ಷನ್ ಆದರೂ ಕೂಡ ಸರ್ಕಾರನೇ ಇಟ್ಕೋಬೋದು, ಅವ್ರಿಗೆ ಕಿಲೋಮೀಟರ್ಗೆ ಎಷ್ಟಿದೆ ಅಷ್ಟು ಕೊಟ್ಟರೆ ಆಯಿತು. ಇಷ್ಟು ದಿನ ಈ ರೀತಿ ನಡ್ಕೊಂಡ್ ಬರ್ತಾ ಇತ್ತು. ಆದರೆ ಸರ್ಕಾರಿ ಸಾರಿಗೆ ಸಂಸ್ಥೆಗಳ ಆರ್ಥಿಕ ಪರಿಸ್ಥಿತಿ ನೋಡಿ ಹೆಚ್ಚಿನ ಕಂಪನಿಗಳು ಇದಕ್ಕೆ ಕೈ ಹಾಕೋಕೆ ಮುಂದಾಗಲಿಲ್ಲ. ಖಾಸಗಿಯವರಿಗೆ ಎಲ್ಲಿ ಈ ಸಾರಿಗೆ ಸಂಸ್ಥೆಗಳು ಸರಿಯಾಗಿ ಪೇಮೆಂಟ್ ಮಾಡಿಲ್ಲ ಅಂದರೆ ಏನೋ ಅನ್ನೋ ಭಯ ಶುರುವಾಯಿತು. ಕೇವಲ ಬೆಂಗಳೂರು, ಮುಂಬೈ, ದಿಲ್ಲಿಯಲ್ಲಿ ಮಾತ್ರ ಸ್ವಲ್ಪ ವರ್ಕ್ ಆಯಿತು. ಹೀಗಾಗಿ ಈ ಭಯ ದೂರ ಮಾಡೋಕೆ ಈಗ ಕೇಂದ್ರ ಸರ್ಕಾರ ಮುಂದಾಗಿದೆ. ಖಾಸಗಿ ಕಂಪನಿಗಳಿಗೆ ಸರ್ಕಾರಿ ಸಾರಿಗೆ ಸಂಸ್ಥೆಗಳಿಗೆ ಬದಲಾಗಿ ಪ್ರತಿ ತಿಂಗಳು ಖುದ್ದು ಕೇಂದ್ರ ಸರ್ಕಾರವೇ ದುಡ್ಡು ಕೊಡುತ್ತೆ. ಅದಕ್ಕಾಗಿ PM E bus ಸೇವಾ ಯೋಜನೆಯಲ್ಲಿ 3,435 ಕೋಟಿ ರೂಪಾಯಿ ಡೆಡಿಕೇಟೆಡ್ ಫಂಡ್ ಎತ್ತಿಡಲಾಗಿದೆ.
2024ರಿಂದ 29ರವರೆಗೆ ಈ ಮಾಡೆಲ್ನಲ್ಲಿ ಬರೋ 38,000 Electric ಬಸ್ಗಳಿಗೆ, ಸರ್ಕಾರಿ ಬಸ್ಗಳಿಗೆ 12 ವರ್ಷಗಳವರೆಗೆ ಸರ್ಕಾರ ದುಡ್ಡನ್ನು ಕೊಡುತ್ತೆ. ಕಾರ್ಗಳಿಗಿಲ್ಲ Subsidy ಭಾಗ್ಯ. ಈ ಹೊಸ EV ಪ್ಯಾಕೇಜ್ನಲ್ಲಿ ಬಹುತೇಕ ಎಲ್ಲ ರೀತಿಯ ವಾಹನಗಳನ್ನು ಟಚ್ ಮಾಡಲಾಗಿದೆ. ಆದರೆ ಮುಖ್ಯವಾಗಿ ಕಾರ್ಗಳನ್ನೇ ಹೊರಗಿಡಲಾಗಿದೆ. Hybrid ಕಾರ್ಗಳಿಗೂ Subsidy ಸಿಗಬಹುದು ಅನ್ನೋ ನಿರೀಕ್ಷೆ ಇತ್ತು, ಅವುಗಳನ್ನು ಕೂಡ ನಿರ್ಲಕ್ಷಿಸಲಾಗಿದೆ. ಕಾರ್ಗಳಿಗೆ Subsidy ಸಿಗಲ್ಲ ಅನ್ನೋದು ಇತ್ತೀಚೆಗೆ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರ ಮಾತಿಂದ ಹಿಂಟ್ ಸಿಕ್ಕಿತ್ತು. EV ಕಾರ್ಗಳಿಗೆ Incentive ಬೇಕಿಲ್ಲ ಅಂತ ಹೇಳಿದರು. ಇದು ವಿವಾದಕ್ಕೂ ಕಾರಣ ಆಗಿತ್ತು. ಆಮೇಲೆ ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ರು. ಆರಂಭದಲ್ಲಿ Electric ವಾಹನಗಳಿಗೆ ಲಿಥಿಯಂ ಅಯಾನ್ ಬ್ಯಾಟ್ರಿ ಇದೆಯಲ್ಲ, ಅದರ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಪ್ರತಿ ಕಿಲೋವ್ಯಾಟ್ ಅವರ್ಗೆ $150 ಇತ್ತು. ಅದೀಗ 108, $110ಗೆ ಇಳಿದಿದೆ. ಸ್ವಲ್ಪ ದಿನಗಳಲ್ಲಿ $100 ಕೂಡ ಆಗುತ್ತೆ. EV ಕಾರ್ಗಳ ಉತ್ಪಾದನೆ ಕೂಡ ಹೆಚ್ಚಾಗಿದೆ. ಹೀಗಾಗಿ ಒಟ್ಟಾರೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟೇ ಅವ್ರಿಗೆ ಕಮ್ಮಿ ಆಗಿದೆ. ಸೊ ನನ್ನ ಪ್ರಕಾರ Subsidy ಅವಶ್ಯಕತೆ ಇಲ್ಲ. ಒಂದು ವೇಳೆ ಭಾರಿ ಕೈಗಾರಿಕಾ ಮಂತ್ರಿಗಳಿಗೆ ಕೊಡಬೇಕು ಅನ್ಸಿದ್ರೆ ಕೊಡಲಿ ಅಂತ ಹೇಳಿದರು. ಈಗ ಗಡ್ಕರಿ ಅವರು ಹೇಳಿದ ಹಾಗೆ ಕಾರ್ಗಳಿಗೆ Subsidy ನಿಲ್ಲಿಸಲಾಗಿದೆ. ಹೆವಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಕುಮಾರಸ್ವಾಮಿ ಕೂಡ EV 4 ವೀಲರ್ಗಳಿಗೆ, ಪ್ಯಾಸೆಂಜರ್ ವೆಹಿಕಲ್ಗಳಿಗೆ GSTನೇ ಕಮ್ಮಿ ಮಾಡಿದ್ದೀವಿ, ಬರೀ 5% ಇದೆ. ಈ ಮಾಮೂಲಿ ಪೆಟ್ರೋಲ್ ಡೀಸೆಲ್ ವೆಹಿಕಲ್ಗಳಿಗೆ ಎಷ್ಟಿದೆ GST? 28%. ಅದರ ಮೇಲೆ ಸೆಸ್ ಕೂಡ ಟೋಟಲ್ 48% ಟ್ಯಾಕ್ಸ್ ಇದೆ. ನಾವು ಇಲ್ಲಿ ಈ EVಗಳಿಗೆ GSTನೇ ಕಮ್ಮಿ ಮಾಡಿ 5% ಇಟ್ಟಿದ್ದೇವೆ. ಮೇಲಾಗಿ ಪ್ರೊಡಕ್ಷನ್ ಲಿಂಕ್ಡ್ Incentive ಮೂಲಕ ಎಕ್ಸ್ಟ್ರಾ ಬೆನಿಫಿಟ್ ಕೂಡ ಆ ಕಂಪನಿಗಳಿಗೆ ಕೊಡ್ತಾ ಇದ್ದೇವೆ. ಹೀಗಾಗಿ Subsidy ಯಿಂದ ಈ ಸಲ ಡ್ರಾಪ್ ಮಾಡಿದ್ದೀವಿ EV 4 wheeler passenger ವೆಹಿಕಲ್ಗಳನ್ನು ಅಂತ ಹೇಳಿದರು. ಅದರ ಬದಲಾಗಿ ಈ ಸಲ ಜನ ಹೆಚ್ಚು ಬಳಸುವಂಥ Bike, Bus, ಆಟೋ ಹಾಗೆ ಆಂಬ್ಯುಲೆನ್ಸ್, ಟ್ರಕ್ ಈ ರೀತಿ ವಾಹನಗಳ ಮೇಲೆ ಫೋಕಸ್ ಮಾಡಲಾಗಿದೆ. ಜೊತೆಗೆ Subsidy ಕೊಟ್ಟಿದ್ದು ಕಂಪನಿಗಳಿಗೆ ಡೈರೆಕ್ಟಾಗಿ ಕೊಟ್ಟರೆ ಅವರು ಅದರ ಎಕ್ಸ್ ಶೋರೂಮ್ ಪ್ರೈಸ್ನೇ ಕಮ್ಮಿ ಮಾಡಿ ಗ್ರಾಹಕರಿಗೆ ಕೊಡ್ತಾರೆ. ಆವಾಗ ಗೊತ್ತಾಗತ್ತೆ ಜನಕ್ಕೆ ಸರ್ಕಾರ Subsidy ಕೊಡ್ತಿದೆ ಅಂಥೇಳಿ. ಗೊತ್ತಾಗಬೇಕು ತಾನೆ ಸರ್ಕಾರ ನಮ್ಮ ಜೀವನಕ್ಕೆ ನಾವು ಉದ್ಧಾರ ಮಾಡ್ತಿದೆ, ನಮಗೇನೋ ಹೆಲ್ಪ್ ಮಾಡ್ತಿದೆ ಗೊತ್ತಾಗಬೇಕಲ್ಲ. ನೆಕ್ಸ್ಟ್ ಓಟ್ ಹಾಕ್ಬೇಕಂತ ನೆನಪಿರ್ಬೇಕಲ್ಲ. ಅದಕ್ಕೋಸ್ಕರ ಅವ್ರಿಗೇನೋ ಕೊಡೋದು ಕಂಪ್ನಿಗಳಿಗೆ, ಅವ್ರವ್ರ ರೇಟನ್ನು ಕೊಟ್ಕೊಳ್ಳಿ, ಎಕ್ಸ್ ಶೋರೂಮ್ ಪ್ರೈಸ್ ಇರಲಿ. ಅದ್ರ ಮೇಲೆ ನಾವು ಸರ್ಕಾರದ ಡಿಸ್ಕೌಂಟ್, ಸರ್ಕಾರ Subsidy ಅಂತ ಗ್ರಾಹಕನ ಅಕೌಂಟಿಗೆ ಹಾಕಿದ್ರೆ ಓಡಿಸ್ಬೇಕಾದ್ರೆಲ್ಲ ಅವನಿಗೆ ನೆನಪಾಗುತ್ತೆ, ನೆಕ್ಸ್ಟ್ ಓಟ್ ಹಾಕ್ಬೇಕಾದ್ರೂ ನೆನ್ಪಿಟ್ಕೊಳ್ತಾನೆ ಅನ್ನೋ ಲೆಕ್ಕಾಚಾರನೂ ಇರುತ್ತೆ ಸರ್ಕಾರದ್ದು. ತುಂಬ ಚೆನ್ನಾಗಿ ಪ್ರಶ್ನೆ ಮಾಡ್ಬೋದು, ಯಾಕೆ EV EV ಅಂತ ಒದ್ದಾಡ್ತಿದ್ದಾರೆ ಎಲ್ಲರೂ ಕೂಡ, EVಗಳಿಗೆ ಯಾಕೆ ಶಿಫ್ಟ್ ಆಗಬೇಕು ಅಂತ. ಇದಕ್ಕೆ ಸಿಂಪಲ್ ಉತ್ತರ, ನಾವು ಬಳಸ್ತಿರೋ ಪೆಟ್ರೋಲ್ ಡೀಸೆಲ್ ಅದು ನವೀಕರಿಸಬಹುದಾದ ಇಂಧನ ಅಲ್ಲ, ಖಾಲಿ ಆಗೋ ಇಂಧನ ಅದು. ಬಹಳ ಸಲ ಹೇಳಿದ್ದೀವಿ, ಪ್ರತಿದಿನ ಇಡೀ ಜಗತ್ತು ಸುಮಾರು 102 ಮಿಲಿಯನ್ ಬ್ಯಾರಲ್ನಷ್ಟು ತೈಲ ಕುಡಿತಾ ಇದೆ. ಆದರೆ ತೈಲ ಶಾಶ್ವತ ಸಂಪತ್ತಲ್ಲ. ಈ ಥರ ನಾವು ಅದನ್ನು ಖಾಲಿ ಮಾಡಿಬಿಟ್ರೆ ಬೇಗ ಖಾಲಿ ಆಗುತ್ತೆ, ಇನ್ನೊಂದು 50 ವರ್ಷದಲ್ಲಿ ಖಾಲಿ ಆಗ್ಬೋದು. ತೇಜಸ್ವಿ ಅವರು ಒಂದು ಹಳೆಯ ಇಂಟರ್ವ್ಯೂನಲ್ಲಿ, KP Poornachandra Tejasvi ಅವರು ಮಂಗಳೂರು ಆಕಾಶವಾಣಿಗೆ ಕೊಟ್ಟ ಇಂಟರ್ವ್ಯೂನಲ್ಲಿ ಹೇಳಿದರು, ಯಾವಾಗ ದಶಕಗಳ ಹಿಂದೆ, ಜಗತ್ತಲ್ಲಿ ಈ ಕ್ಷಣಕ್ಕೆ ಎಲ್ಲ ಯೂಸ್ ಮಾಡ್ತಿರೋ ಪೆಟ್ರೋಲ್ ಡೀಸೆಲನ್ನು ಒಂದು ಕಡೆ ಹರಿಸ್ಬಿಟ್ರೆ ಗಂಗಾ ನದಿ ಥರ ಹರಿಯುತ್ತೆ ರೀ ಅದು, ಎಷ್ಟು ದಿವಸ ಬರುತ್ತೆ ರೀ ಇದು ಅನ್ನೋ ಪ್ರಶ್ನೆಯನ್ನು ಅವಾಗ ಕೇಳಿದರು ಅವರು.
ಇವಾಗ ಸುನಾಮಿ ಥರ ಹರಿತಾ ಇದೆ ರೀ ಅಂತ ಹೇಳ್ತಾ ಇದ್ರು ತೇಜಸ್ವಿ ಅವರು. ಅಷ್ಟು ಪೆಟ್ರೋಲ್ ಡೀಸೆಲ್ ಭೂಮಿಯಿಂದ ತೆಗೆದು ಬಕಾಸುರ ಥರ ಕುಡಿತಾ ಇದೀವಿ ನಾವು, ಖಾಲಿ ಆಗುತ್ತೆ. ಜೊತೆಗೆ ಪ್ರತಿದಿನ ನಾವು ಕಾರ್ಬನ್ನಿಂದ ನಮ್ಮ ವಾತಾವರಣವನ್ನು ಕೊಲ್ತಾ ಇದ್ದೀವಿ. ಒಂದು ಸಾಮಾನ್ಯ ಪೆಟ್ರೋಲ್ Car ಪ್ರತಿ ಕಿಲೋಮೀಟರ್ಗೆ 180 ಗ್ರಾಮ್ನಷ್ಟು ಕಾರ್ಬನ್ ಉತ್ಪತ್ತಿ ಮಾಡುತ್ತೆ. ಅಲ್ಲದೆ ಅಸಂಖ್ಯ Green ಹೌಸ್ ಗ್ಯಾಸ್ಗಳನ್ನು ರಿಲೀಸ್ ಮಾಡುತ್ತೆ. ಇದರಿಂದ ಓಝೋನ್ ಲೇಯರ್ ಕಿತ್ಕೊಂಡು ಹೋಗ್ತಾ ಇದೆ. ಇವೆಲ್ಲದರ ಒಟ್ಟು ಪರಿಣಾಮ ಕ್ಲೈಮೇಟ್ ಚೇಂಜ್ ಅನ್ನೋದು ಎದೆ ಮೇಲೆ ಬಂದು ಕೂತಿದೆ. ಪ್ರತಿ ವರ್ಷ ನಮ್ಮ ವೆದರ್ ಪ್ಯಾಟರ್ನ್ಗಳು ಬದಲಾಗ್ತಿವೆ. ಹೀಗಾಗಿ ಪರ್ಯಾಯ ಇಂಧನಗಳಿಗೆ ಶಿಫ್ಟ್ ಆಗದೆ ನಮಗೆ ಬೇರೆ ದಾರಿನೇ ಇಲ್ಲ. ಜೊತೆಗೆ ಭಾರತ ಎನರ್ಜಿ ವಿಚಾರದಲ್ಲಿ ಸ್ವತಂತ್ರವಾಗಿರಬೇಕು. ನಾವು ಈಗಲೂ ಕೂಡ ತೈಲ ಮತ್ತಿತರ ಇಂಧನಕ್ಕಾಗಿ 80ರಿಂದ 85% ಅರಬ್ಬರು, ಅಮೆರಿಕನರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಈಗ ರಷ್ಯಾ ಯುಕ್ರೇನ್ ಯುದ್ಧ ಶುರುವಾದ ಮೇಲೆ ಪುಟಿನ್ ಕಮ್ಮಿ ಕೊಡ್ತಿದ್ದಾರೆ ಅಂತ ಅಲ್ಲಿಂದ ಸ್ವಲ್ಪ ತರ್ತಾ ಇದ್ದೀವಿ. ಹೀಗಾಗಿ ನಾವು Electric ಗೆ ಶಿಫ್ಟ್ ಆದರೆ ಒಳ್ಳೆಯದೇ. ಕಳೆದೊಂದು ದಶಕದಿಂದ Electric ವಾಹನಗಳ ಬಗ್ಗೆ ಇಷ್ಟೆಲ್ಲ ಜಾಗೃತಿ ಮೂಡಿದರೂ ಕೂಡ ಇನ್ನೂ ನಾವು ಬಳಸೋ 90% ವಾಹನಗಳು ಪೆಟ್ರೋಲ್ ಡೀಸೆಲ್ ಗಾಡಿಗಳು. EV ವಾಹನ 6-7% ಅಷ್ಟೇ ಇದೆ. ಮುಖ್ಯವಾಗಿ ರೇಂಜ್ ಆಂಗ್ಸೈಟಿ, ಇದರಲ್ಲಿ ಪ್ರಾಬ್ಲಮ್ ಇಲ್ಲ. ಪೆಟ್ರೋಲ್ ಡೀಸೆಲ್ ಗಾಡಿಗಳಲ್ಲಿ ತುಂಬಿಕೊಂಡು ಹೋದರೆ ಆಯಿತು, ಇನ್ನೊಂದು 100 ಕಿಲೋಮೀಟ್ರ್ ಅಷ್ಟೇ ಇನ್ನು ಗಾಡಿ ಓಡುತ್ತೆ ಅನ್ನೋಷ್ಟರಲ್ಲಿ ಎಲ್ಲರೂ ಪೆಟ್ರೋಲ್ ಬಂಕ್ ಎಲ್ಲಿದೆ ನೋಡ್ಕೊಂಡು ಮತ್ತೆ ಹಾಕಿದ್ರೆ ಆಯಿತು, ಮತ್ತೆ ಹೋದರೆ ಆಯಿತು. ಫ್ಯೂಲ್ ತುಂಬಿಸೋಕ್ಕೆ ಇನ್ನೊಂದು 5 ನಿಮಿಷ ನಿಲ್ಸಿದ್ರೆ ಸಾಕಷ್ಟೇ. ಆದರೆ EVಗಳದ್ದು 500 ಕಿಲೋಮೀಟರ್ ರೇಂಜ್ ಅಂತ ಹೇಳಿರ್ತಾರೆ, 400 ಅಂತ ಹೇಳಿರ್ತಾರೆ. ಫಾಸ್ಟಾಗಿ ಅಗ್ರೆಸಿವ್ ಆಗಿ ಓಡಿಸಿದ್ರೆ 100-150 ಕಿಲೋಮೀಟ್ರ್ ಡ್ರಾಪ್ ಆಗುತ್ತೆ, ಅದರಲ್ಲಿ ರೇಂಜ್ ಕಮ್ಮಿ ಆಗುತ್ತೆ. ಜೊತೆಗೆ ಚಾರ್ಜಿಂಗ್ ಸ್ಟೇಷನ್ಗಳು ಎಲ್ಲ ಕಡೆ ದೊಡ್ಡ ಪ್ರಮಾಣದಲ್ಲಿ ಲಭ್ಯ ಇಲ್ಲ. ಇದ್ರೂ ಕೂಡ ಚಾರ್ಜಿಂಗಿಗೆ ತುಂಬ ಹೊತ್ತು ಕಾಯಬೇಕು. ಏನಿಲ್ಲ ಅಂದರೂ ಒಂದೊಂದು ಗಾಡಿ ಅರ್ಧ ಮುಕ್ಕಾಲು ಗಂಟೆ ಅಂತೂ ಕಾಯುವಂಥ ಪರಿಸ್ಥಿತಿ ಇದೆ. ಈ ಎಲ್ಲ ಕಾರಣಗಳಿಂದ ಅಡಾಪ್ಷನ್ ಕಮ್ಮಿ ಇದೆ. ಗಲ್ಲಿ ಗಲ್ಲಿಲೂ ಚಾರ್ಜಿಂಗ್ ಸ್ಟೇಷನ್ ಸಿಗುತ್ತೆ. ಮೆಸ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಸ್ನ್ಯಾಕ್ಸ್ ಮಾರೋ ಅಂಗಡಿಯಲ್ಲಿ, ಮನೆಗಳಲ್ಲಿ, ಒಂದು ಅಂಗಳ ಇರುವಂಥ ಒಂದು ಮನೆಯವರು ಯಾರು ಬೇಕಾದರೂ ಇದನ್ನು ಇಟ್ಕೋಬೋದು. ಅವರೊಂದು ಆ್ಯಪ್ನಲ್ಲಿ ರಿಜಿಸ್ಟರ್ ಆದರೆ ಸಾಕು, ಆ ಆ್ಯಪ್ನ ಬಳಸೋರು ಎಲ್ಲಿ ಬೇಕಾದರೂ ಕೂಡ ಅದನ್ನು ಲೊಕೇಟ್ ಮಾಡ್ಬೋದು, ನನ್ನ ಸುತ್ತಮುತ್ತ ಎಲ್ಲೆಲ್ಲಿದೆ ಅಂತ ಹೇಳಿ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲಿ ಖಾಲಿ ಇದೆ ಅಲ್ಲಿ ಮೊದಲೇ ಬುಕ್ ಮಾಡ್ಕೊಂಡು ಸ್ಲಾಟ್ ಬರ್ತಾ ಇದ್ದೀವಿ, ನೆಕ್ಸ್ಟ್ 1 ಅವರಲ್ಲಿ ಬರ್ತಾ ಇದ್ದೀವಿ, ಓಕೆ ಈ 3ರಿಂದ 4 ಗಂಟೆ ಸ್ಲಾಟ್ ನಮಗೆ ಬೇಕು ಅಂತ ಬುಕ್ ಮಾಡ್ಬೋದು, ಪೇಮೆಂಟ್ ಅಲ್ಲೇ ಮಾಡಿಬಿಡ್ಬೋದು ಅನ್ನೋ ಪರಿಸ್ಥಿತಿ ಬಂದುಬಿಟ್ರೆ ರೆವಲ್ಯೂಷನ್ ಆಗಬಹುದೇನೋ ಗೊತ್ತಿಲ್ಲ. ಅದರಲ್ಲಿ ಇನ್ನೇನು ಚಾಲೆಂಜಸ್ ಬರುತ್ತೆ ಅಂತ rough idea. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.